ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಧ್ಯಾ ಮತ್ತು ಭಾರ್ಗವಿ ಸ್ಕೂಟಿಲಿ ಒಂದು ಕಡೆ ಬಂದಿರ್ತಾರೆ. ಭಾರ್ಗವಿ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಸಂಧ್ಯಾ ಅಲ್ಲೇ ಮರದ ಕೆಳಗೆ ಕೂತಿರ್ತಾಳೆ. ಆಗ ಅರ್ಜುನ್ ಬರ್ತಾನೆ. ಬನ್ನಿ ಅಣ್ಣ ಕೂತ್ಕೊಳ್ಳಿ, ಭಾರ್ಗವಿ ಫೋನಲ್ಲಿ ಮಾತಾಡ್ತಿದ್ದಾಳೆ ಅಂತಾಳೆ. ಅರ್ಜುನ್ ಕೂತ್ಕೊಂಡು ನೀನು ಕೂತ್ಕೋ ಸಂಧ್ಯಾ ಅಂತಾನೆ. ಸಂಧ್ಯಾ ಕೂತ್ಕೋತಾಳೆ. I am really sorry ಅಂತಾನೆ ಅರ್ಜುನ್. ನೀವ್ಯಾಕೆ ಅಣ್ಣ ಸಾರಿ ಕೇಳ್ತಿದ್ದೀರಾ ಅಂತಾಳೆ ಸಂಧ್ಯಾ. ನೀನು ಇಷ್ಟು ಕಷ್ಟ ಅನುಭವಿಸ್ತಾ ಇರೋದು ನಮ್ಮನೆಯವರಿಂದ. ಒಂದು ಸಾರಿ ಕೇಳೋದ್ರಿಂದ ಆಗಿರೋದೆಲ್ಲ ಸರಿ ಹೋಗಲ್ಲ ಅಂತ ನನಗೆ ಗೊತ್ತು. ಆದರೂ ನನ್ನ ಸಮಾಧಾನಕ್ಕೆ ನಮ್ಮ ಮನೆಯವ್ರ ಪರವಾಗಿ ನಾನು ಸಾರಿ ಕೇಳ್ತಿದ್ದೀನಿ, ನನ್ನ ಕ್ಷಮಿಸ್ತೀಯಾ ಅಂತಾನೆ ಅರ್ಜುನ್. ನನ್ನ ಕಷ್ಟ ನಿಮ್ಮ ಒಬ್ರಿಗಾದರೂ ಅರ್ಥ ಆಯ್ತಲ್ಲಣ್ಣ, ನನಗಷ್ಟು ಸಾಕು ಅಂತ ಕಣ್ಣೀರನ್ನು ಒರೆಸ್ಕೋತಾಳೆ ಸಂಧ್ಯಾ. ಸಂಧ್ಯಾ, ನೀನೇನೂ ಯೋಚನೆ ಮಾಡಬೇಡ, ನಾನು ಭಾರ್ಗವಿ ನಿನ್ನ ಜೊತೆನೇ ಇರ್ತೀವಿ ಅಂತಾನೆ ಅರ್ಜುನ್. ಅಣ್ಣ, ನೀವು ಜೆ ಪಿ ಸರ್ ಮಗ ಅನ್ನೋದು ಅಕ್ಕಂಗೆ ಗೊತ್ತಿಲ್ಲ, ನೀವು ಅಕ್ಕಂಗೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತ ನಿಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ. ಯಾರಾದರೂ ಒಬ್ಬರಿಗೆ ಗೊತ್ತಾದ್ರೂ ನೀವು ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇರೋದು ನೀರಲ್ಲಿ ಹೋಮ ಮಾಡ್ದಂಗಾಗುತ್ತೆ. ಇದೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರಾ ಅಣ್ಣ ಅಂತಾಳೆ ಸಂಧ್ಯಾ. ನಿಜ ಹೇಳೋಕೆ ಟ್ರೈ ಮಾಡಿದ್ದೀನಿ, ಆದರೆ ಚಾನ್ಸ್ ಸಿಗ್ತಾ ಇಲ್ಲ. ಒಂದು ವೇಳೆ ನಾನು ಇವಾಗ ಹೇಳಿದರೂ ಅದರಿಂದ ಸಮಸ್ಯೆ ಜಾಸ್ತಿ ಆಗುತ್ತೆ ಹೊರತು ಉಪಯೋಗ ಆಗಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ ಅಂತಾನೆ ಅರ್ಜುನ್. ನಿಮ್ಮ ಪ್ರೀತಿಲಿ ಯಾವ ಮೋಸನೂ ಇಲ್ಲ ಅನ್ನೋದು ನನಗೆ ಗೊತ್ತಣ್ಣ. ಆದಷ್ಟು ಬೇಗ ನೀವಿಬ್ಬರು ಒಂದಾಗೋ ಹಾಗಾಗಲಿ. ನೀವೊಂದು ವೇಳೆ ನಿಜ ಹೇಳಿದ ಮೇಲೆ ಅವರಿಗೆ ಕೋಪ ಬರ್ಬೋದು, ಆದರೆ ಅವರು ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಖಂಡಿತ ನಿಮ್ಮ ಪ್ರೀತಿನ ಒಪ್ಕೋತಾರೆ. ನೀವು ಜೆ ಪಿ ಸರ್ ಮಗ ಅನ್ನೋದು ಗೊತ್ತಾದರೂ ಅವ್ರು ನಿಮ್ಮನ್ನು ಬಿಟ್ಟು ಹೋಗಲ್ಲ ಅಂತಾಳೆ ಸಂಧ್ಯಾ. ಆಗ ಭಾರ್ಗವಿ ನಾನೆಲ್ಲ ಕೇಳಿಸ್ಕೊಂಡೆ ಅಂತಾಳೆ. ಆಗ ಇಬ್ಬರು ಶಾಕ್ನಿಂದ ನೋಡ್ತಾರೆ. ಈಚೆ ವಿಕ್ಕಿ ಡ್ರಿಂಕ್ಸ್ ಮಾಡ್ತಾ ಭಾರ್ಗವಿ ಹೊಡೆದಿರೋದನ್ನು ನೆನ್ಪು ಮಾಡಿಕೊಂಡು, ಇವತ್ತು ನನ್ನ ಲೈಫಲ್ಲಿ ಬಂದಿರೋ ವರ್ಸ್ಟ್ ಡೇ, ಈ ದಿನ ಬರೋದಕ್ಕೆ ಕಾರಣ ಆಗಿರೋದು ನೀನು ಭಾರ್ಗವಿ. ನಾನು ಯಾರು? ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಮಗ ವಿಕ್ರಮ್ ಭೂಪತಿ. ನನ್ನ ಡ್ಯಾಡ್ ನಿಮ್ಮಂಥವ್ರನ್ನ ಎಷ್ಟು ಜನರನ್ನ ಇಲ್ಲ ಅನಿಸಿದಾರೋ ಲೆಕ್ಕನೇ ಇಲ್ಲ ಕಣೆ. ಏನು ಈ ಕೇಸ್ ಮುಗಿಲಿ ಆಮೇಲೆ ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಬಿಟ್ಟರೆ ನನ್ನ ಮೇಲೆ ಎದುರು ಮಾತಾಡ್ತೀಯಾ, ನನಗೆ ಹೀಗೆ ಮಾಡ್ತೀಯಾ? ಏಳೇಳು ಜನ್ಮಕ್ಕೂ ಕಾಡ್ತೀನಿ ಕಣೆ, ನಿನ್ನ ಬಿಡಲ್ಲ, ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಬಾಟ್ಲಿನ ಬಿಸಾಕ್ತಾನೆ. ಆ ಶಬ್ದಕ್ಕೆ ವಂದನ ಬಂದು, ವಿಕ್ಕಿ ಯಾಕೆ ಈ ಥರ ಹುಚ್ಚಿನ ಥರ ಆಡ್ತಿದ್ಯಾ, ಏನಾಗಿದೆ ನಿನಗೆ ಅಂತಾಳೆ. ಏನಾಗ್ತಿದೆ ಅಂತ ನೀನೇ ನಿನ್ನ ಕಣ್ಣಲ್ಲೇ ನೋಡ್ತಿದ್ಯಲ್ಲೇ, ಅವಮಾನ ಆಗಿ ಒದ್ದಾಡ್ತಾ ಇರೋ ನಾನು ಹುಚ್ಚನ, ಅರ್ಜುನ್ ಅರ್ಜುನ್ ಅಂತ ಜಪ ಮಾಡ್ತಿರೋ ನೀನು ಹುಚ್ಚಿನ ಅಂತಾನೆ ವಿಕ್ಕಿ. ವಿಕ್ಕಿ, ಅರ್ಜುನ್ ಬಗ್ಗೆ ಏನಾದರೂ ಮಾತಾಡಿದರೆ ಚೆನ್ನಾಗಿರಲ್ಲ, ಚಿಕ್ಕ ವಿಷಯನ ದೊಡ್ಡ ವಿಷಯ ಮಾಡಿ ನನ್ನ ಮದುವೆಗೆ ಪ್ರಾಬ್ಲಮ್ ಆಗೋ ಥರ ಮಾಡಬೇಡ ಅಂತಾಳೆ ವಂದನ. ಸೂಪರ್ ಕಣೆ, ನಿನ್ನಂಥ ಸ್ವಾರ್ಥಿನ ನಾನು ಇಡೀ ಜಗತ್ತಲ್ಲೇ ನೋಡಿಲ್ಲ. ತಮ್ಮನ ನಡುಬೀದಿಲಿ ನಿಲ್ಲಿಸಿ ಹೊಡಿತಿದ್ದಾಗ ನಿನಗೇನೂ ಅನಿಸಿಲ್ಲ, ಅರ್ಜುನ್ ಬಗ್ಗೆ ಹೇಳಿದರೆ ಉರಿಯುತ್ತಾ? ಆ ಭಾರ್ಗವಿ ನಿನ್ನ ಕೆನ್ನೆ ಮೇಲೆ ಚಟಾರ್ ಅಂತ ಬಾರಿಸಿದ್ಲಲ್ಲ, ಆಗ ನಿನ್ನ ರೋಮಿಯೋ ಅದನ್ನು ನೋಡ್ತಾ ನಗ್ತಾ ನಿಂತಿದ್ನಲ್ಲ, ಅಯ್ಯೋ ಪಾಪ ಅಂತನೂ ಅನ್ನಲಿಲ್ಲ. ಅವನಿಗೋಸ್ಕರ ಇಷ್ಟೆಲ್ಲ ಆಡ್ತಿದ್ಯಾ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇರೋದು ಆ ಭಾರ್ಗವಿಗಲ್ಲ ನಿನಗೆ ಅಂತಾನೆ ವಿಕ್ಕಿ. ವಿಕ್ಕಿ ಅಂತ ಕೂಗ್ತಾಳೆ ವಂದನ. ಕಿರ್ಚಬೇಡ, ನಿನಗಿನ್ನೂ ಮದುವೆ ಆಗಿಲ್ಲ, ಇನ್ನು ಇದೇ ಮನೆ ಮಗಳು ನೀನು, ನನಗೇನಾದರೂ ಆದರೆ ನಿನ್ನ ಹೆಸರು ಕೆಡುತ್ತೆ, ನೆನ್ಪಿಟ್ಕೋ.
ಮೊದಲು ನಾನು ಸೇಡು ತೀರಿಸ್ಕೋಬೇಕು, ಈ ಕೇಸ್ ಮುಗಿಬೇಕು, ಆಮೇಲೆ ಉಳಿದಿರೋದೆಲ್ಲ ಅಂತಾನೆ ವಿಕ್ಕಿ. ನೋಡು ವಿಕ್ಕಿ, ನನ್ನ ಮದುವೆಗೇನಾದರೂ ನೀನು ಅಂತ ವಂದನ ಹೇಳುವಾಗ, ಅಯ್ಯೋ ನಿನ್ನ ಮದುವೆ ಮದುವೆ ಅಂತ ಹೇಳಿದರೆ ಇದೇ ಬಾಟ್ಲಿನಲ್ಲಿ ತಲೆ ಒಡೆದು ತಿಥಿ ಮಾಡ್ತೀನಿ, ಹೋಗ್ತಾ ಇರು ಅಂತ ವಿಕ್ಕಿ ಕೂಗ್ತಾನೆ. ಛೀ ಅಂತ ವಿ ವಂದನ ಅಲ್ಲಿಂದ ಹೋಗ್ತಾಳೆ. ಈಚೆ ಭಾರ್ಗವಿ ಜೋರಾಗಿ ನಗ್ತಾಳೆ. ಅಯ್ಯೋ ತಮಾಷೆ ಮಾಡಿದೆ ಕಣಯ್ಯ, ನೀವೇನೋ ಸೀರಿಯಸ್ ಆಗಿ ಕೂತ್ಕೊಂಡು ಗುಟ್ಟು ಮಾತಾಡ್ತಿದ್ರಲ್ಲ ಅದಕ್ಕೆ ಹಾಗಂದೆ, ಅದಕ್ಕೆ ಯಾಕೆ ಭಯ ಪಡ್ತಿದ್ದೀರಾ ಅಂತಾಳೆ. ನಿಮ್ಮನ್ನೇ ಹುಡ್ಕೊಂಡು ಬಂದಿದ್ರು ಅಕ್ಕ ಅಂತಾಳೆ ಸಂಧ್ಯಾ. ನನ್ನ ಬೆಸ್ಟ್ ಫ್ರೆಂಡ್ ಅಂತ ಇವರೇ ಅರ್ಜುನ್, ನಮ್ಮ ಕೇಸ್ಗೆ ತುಂಬ ಸಹಾಯ ಮಾಡ್ತಿದ್ದಾರೆ ಅಂತಾಳೆ ಭಾರ್ಗವಿ. Thanks ಅಣ್ಣ ಅಂತಾಳೆ ಸಂಧ್ಯಾ. ಈಚೆ ವಂದನ ಭಾರ್ಗವಿ ಹೊಡೆದಿರೋದನ್ನು ನೆನ್ಪು ಮಾಡಿಕೊಂಡು, ಅವಳ ಕೈಯಲ್ಲಿ ನನಗೆ ಹೊಡೆಸ್ದೆ ಅಲ್ವಾ, ಇನ್ನೊಂದು ದಿನ ನೀನೇ ನಿನ್ನ ಕೈಯಾರೆ ಅವಳಿಗೆ ಹೊಡಿಬೇಕು, ಹಾಗೆ ಮಾಡ್ತಾಳೆ ಈ ವಂದನ. ನೀನು ಹೊಡೆದಿದ್ದಿದ್ರೆ ನನಗೆ ಬೇಜಾರಾಗ್ತಿರ್ಲಿಲ್ಲ ಅರ್ಜುನ್, ಆದರೆ ಅವಳ ಕೈಲಿ ನೀ ನನಗೆ ಹೊಡೆಸ್ದಿಯಲ್ಲ, ಆಕಾಶ ತಲೆ ಕೆಳಗಾದರೂ ನಿನ್ನ ಹೆಂಡತಿಯಾಗಿ ಬರೋದು ನಾನೇ, ಆ ನನ್ನ ಸ್ಥಾನನ ನಾನು ಯಾವತ್ತೂ ಯಾರಿಗೂ ಬಿಟ್ಕೊಡಲ್ಲ. ಒಂದು ವೇಳೆ ನೀನು ನನಗೆ ಸಿಗಲೇ ಇಲ್ಲ ಅನ್ಕೋ, ಸತ್ತೇ ಹೋಗ್ತೀನಿ ಅಂತ ನಗ್ತಾ, ಆಮೇಲೆ ನೀನು ಚೆನ್ನಾಗಿರ್ಬೋದು ಅನ್ಕೋಬೇಡ, ನಿನ್ನ ಸಾಯಿಸಿ ನಾನು ಸಾಯ್ತೀನಿ, ಒಟ್ಟಿನಲ್ಲಿ ನೀನು ಯಾರಿಗೂ ಸಿಗಬಾರ್ದು, ಅದರಲ್ಲಂತೂ ಭಾರ್ಗವಿಗಂತೂ ಸಿಗಲೇಬಾರ್ದು, ಭಾರ್ಗವಿ ನೀನು ಒಂದಾಗೋಕ್ಕೆ ನಾನು ಮಾತ್ರ ಬಿಡಲ್ಲ ಅಂತ ನಗ್ತಾಳೆ. ಈಚೆ ಅರ್ಜುನ್ ಭಾರ್ಗವಿ ಒಬ್ರನ್ನೊಬ್ರು ನೋಡ್ತಾ ಇರ್ತಾರೆ. ಆಗ ಸಂಧ್ಯಾ, ಅಕ್ಕ ನನಗೆ ತಲೆ ನೋವ್ತಿದೆ, ನನ್ನ ಮನೆಗೆ ಹೋಗ್ಬರ್ತೀನಿ ಅಂತ ಹೋಗ್ತಾಳೆ. ಭಾರ್ಗವಿ ಅರ್ಜುನ್ ಇಬ್ಬರು ಕೂತ್ಕೊಂಡು ಒಬ್ರನ್ನೊಬ್ರು ನೋಡ್ತಾರೆ. ಏನು ಗೊತ್ತಾ ಪಾರ್ಥ, ನಾವು ಕಷ್ಟನೇ ನೋಡ್ಕೊಂಡು ಬೆಳೆದಾಗ ನಮಗೆ ಗೊತ್ತಿಲ್ಲದೆ ನಾವು ಸೀರಿಯಸ್ ಆಗಿಬಿಟ್ಟಿರ್ತೀವಿ, ನಾವೇನೋ ಸಾಧಿಸಬೇಕು, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತ ನಮ್ಮನ್ನು ನಾವೇ ಮರ್ತು ಬಿಟ್ಟಿರ್ತೀವಿ. ಅಂಥ ಸಮಯದಲ್ಲಿ ಯಾರೋ ಒಬ್ಬರು ಬಂದು ನಮ್ಮನ್ನು ಪ್ರೀತಿಯಿಂದ ಕಾಳಜಿಯಿಂದ ನೋಡಿಕೊಂಡಾಗ ಲೈಫ್ ಇಷ್ಟೊಂದು ಚೆನ್ನಾಗಿರುತ್ತಾ ಅನಿಸುತ್ತೆ. ಇದೆಲ್ಲ ನನಗೆ ಅನುಭವ ಆಗಿದ್ದು ನೀನು ನನ್ನ ಲೈಫ್ಗೆ ಬಂದಮೇಲೆ. ನೀನು ನನಗೆ ಅದೆಷ್ಟು ಸಹಾಯ ಮಾಡಿದ್ದೀರಾ, ನಾನು ಕುಗ್ಗಿದಾಗ ನನಗೆ ಜೊತೆಯಲ್ಲಿದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ನಿಮಗೆ ಅದೆಷ್ಟು thanks ಹೇಳಿದರು ಸಾಲದು ಪಾರ್ಥ ಅಂತಾಳೆ ಭಾರ್ಗವಿ. ನೀವು ನನ್ನ ಸುಮ್ಮನೆ ಹೊಗಳ್ತಿದ್ದೀರಾ ಅಂತಾನೆ ಅರ್ಜುನ್. ಇಲ್ಲ ಪಾರ್ಥ, ನಿಮಗೆ ಏನೂ ಗೊತ್ತಿಲ್ಲ ಪಾರ್ಥ, ಎರಡು ಬೆಟ್ಟನ ತೋರಿಸಿ ಇವೆರಡರಲ್ಲಿ ಒಂದನ್ನು ಮುಟ್ಟಿ ಅಂತಾಳೆ ಭಾರ್ಗವಿ. ಅರ್ಜುನ್ ಮುಟ್ತಾನೆ. ಎಸ್, ನಾನು ಹೇಳ್ತಿರೋದು ನೂರಕ್ಕೆ ನೂರು ನಿಜ ಅಂತೆ. ನನ್ನ ಜೀವನ ಮೊದಲು ಚೆನ್ನಾಗಿತ್ತು, ನೀನು ನನ್ನ ಜೀವನಕ್ಕೆ ಬಂದಮೇಲೆ life is beautiful, life is so colourful ಅನ್ನಿಸ್ತಿದೆ. ಎಲ್ಲರ ಜೀವನದಲ್ಲೂ ನಿಮ್ಮಂಥ ವ್ಯಕ್ತಿ ಸಿಗಲ್ಲ, ಆದರೆ ನನ್ನ ಅದೃಷ್ಟಕ್ಕೆ ನೀವು ಸಿಕ್ಕಿದ್ದೀರಾ, ನನ್ನ ಜೊತೆಯಾಗಿ ನಿಲ್ತೀರಾ, ನಾನು ಗೆಲ್ಲಬೇಕು ಅಂದ್ಕೊಂಡಿದ್ದೀರಾ. ಒಟ್ಟಿನಲ್ಲಿ ನನ್ನ ಅಪ್ಪ ಹೇಗಿರಬೇಕು ಅಂತ ನನ್ನ ಅಂದ್ಕೊಂಡಿದ್ರು, ಅವ್ರು ನನ್ನ ಎಷ್ಟು ಇಷ್ಟಪಡ್ತಿದ್ರು ಹಾಗೆ ನೀವು ನನ್ನ ನಿಷ್ಕಲ್ಮಶವಾಗಿ ಇಷ್ಟಪಡ್ತೀರಾ ಅಂತಾಳೆ ಭಾರ್ಗವಿ. ಮೇಡಮ್ ಇದು ನೀವೇನಾ? ನಮ್ಮ ಟಗರು ಪುಟ್ಟಿ ಇಷ್ಟೊಂದು ಸಾಫ್ಟಾಗಿ ಮಾತಾಡ್ತಾಳ ಅಂತಾನೆ ಅರ್ಜುನ್. ಟಗರು ಪುಟ್ಟಿನಾ ಅಂತಾಳೆ ಭಾರ್ಗವಿ. ಸಾರಿ ನಿಮಗೆ ನಾನು ಅಂತಾನೆ ಅರ್ಜುನ್. ನಿಕ್ನೇಮಾ ಟಗರು ಪುಟ್ಟಿ, ಚೆನ್ನಾಗಿದೆ ಅಂತ ನಗ್ತಾಳೆ ಭಾರ್ಗವಿ. ಮೇಡಮ್ ನಾನು ಯಾರಂದರೆ ಅಂತ ಅರ್ಜುನ್ ಹೇಳುವಾಗ, ನನ್ನ ಲೈಫ್ನ ಒನ್ ಆ್ಯಂಡ್ ಓನ್ಲಿ ಸ್ಪೆಷಲ್ ವ್ಯಕ್ತಿ, ಸತ್ಯವನ್ನೇ ಹೇಳ್ತೀನಿ, ಸತ್ಯವನ್ನಲ್ಲದೆ ಬೇರೇನೂ ಹೇಳಲ್ಲ, ನಾನು ಹೇಳೋದೆಲ್ಲ ಸತ್ಯ. ಅಪ್ಪನ ಪ್ರೀತಿ ಸೂರ್ಯನ ಕಿರಣದ ಥರ, ಅವನೇ ಇಲ್ಲದೆ ಜೀವನದಲ್ಲಿ ಬೆಳಕಿಲ್ಲ ಅಂತ ಅವತ್ತು ನೀನೇ ಅಲ್ವಾ ಹೇಳಿದ್ದು ನನಗೆ. ನಿನ್ನ ಬಗ್ಗೆನೂ ಹಾಗೆ ಅನ್ನಿಸ್ತಿದೆ. ನಿನ್ನ ಈ ಪ್ರೀತಿ ಕಾಳಜಿ ನನ್ನ ಜೀವನ ಪರ್ಯಂತ ಸಿಗಲಿ ಅನ್ನಿಸ್ತಾ ಇದೆ. ಮುಂದೆ ನೀನೇ ನನ್ನ ಸಂಗಾತಿಯಾಗಿ ನನ್ನ ಜೊತೆಯಾಗಿರ್ತೀಯ ಅನ್ನೋ ನಂಬಿಕೆ ಇಲ್ಲಿ ಕೇಳ್ತಾ ಇದ್ದೀನಿ. ನಾನು ನಿನ್ನ ಮನಸಾರೆ ಪ್ರೀತಿಸ್ತಿದ್ದೀನಿ, ನನ್ನ ಮದುವೆ ಆಗ್ತೀಯಾ ಅಂತಾಳೆ ಭಾರ್ಗವಿ. ಆಗ ಶಾಕ್ನಿಂದ ಅರ್ಜುನ್ ನಿಂತ್ಕೊಂಡು ಈಚೆ ತಿರುಗಿ ನಗ್ತಾ, ನನ್ನ ಟಗರು ಪುಟ್ಟಿ ನನಗೆ ಪ್ರಪೋಸ್ ಮಾಡಿದರು, ನಾನು ಪ್ರೀತಿಸ್ತೀನಿ ಅಂದರು, ಮದುವೆ ಆಗೋಣ ಅಂದರು, ಆದರೆ ನಾನಿನ್ನೂ ನಿಜನೇ ಹೇಳಿಲ್ಲ ಅಲ್ವಾ ಅಂತ ಯೋಚನೆ ಮಾಡಿ, ಅದು ಮೇಡಮ್ ನನಗೊಂದು ಸ್ವಲ್ಪ ಟೈಮ್ ಬೇಕು, ನಾನು ಇಲ್ಲ ಅಂತಿಲ್ಲ ಮೇಡಮ್, ಸ್ವಲ್ಪ ಟೈಮ್ ಕೇಳ್ತಿದ್ದೀನಿ ಅಷ್ಟೇ, ಆಗ್ಬೋದಲ್ವಾ? ನಾನು ನಿಮ್ಮ ಜೊತೆ ಮನಸ್ಸು ಬಿಚ್ಚಿ ಮಾತಾಡ್ಕೋಬೇಕು, ನನ್ನ ವಿಷಯನೆಲ್ಲ ಪೂರ್ತಿಯಾಗಿ ನಿಮ್ಮ ಜೊತೆ ಹಂಚ್ಕೋಬೇಕು, ಎಲ್ಲ ಕೇಳಿದ ಮೇಲೆ ನಿಮಗೆ ನನ್ನ ಮೇಲೆ ಪೂರ್ತಿಯಾಗಿ ಗೊತ್ತಾದ ಮೇಲೆ ಇದೇ ಭಾವನೆ ಇದ್ದರೆ ಖಂಡಿತ ಮುಂದುವರಿಯೋಣ, ಜಸ್ಟ್ ಈ ಕೇಸ್ ಮುಗಿಯೋವರೆಗೂ ನನಗೆ ಟೈಮ್ ಕೊಡಿ ಅಂತಾನೆ ಅರ್ಜುನ್. ಸರಿ ಅಂತ ತಲೆ ಅಲ್ಲಾಡಿಸ್ತಾಳೆ ಭಾರ್ಗವಿ. ಈಚೆ ಜೆ ಪಿ ಹತ್ರ ಶ್ಯಾಮ್, ಇಲ್ಲ ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕ ನ್ಯೂಸ್, ಭಾರ್ಗವಿ ಹೊಸದಾಗಿ ಯಾವ ಸಾಕ್ಷಿನೂ ಹುಡ್ಕೊಂಡು ಹೋಗಿಲ್ಲ ಅಂತಾನೆ. ಆದರೂ ಅವಳ ಮೇಲೆ ಒಂದು ಕಣ್ಣಿಟ್ಟಿರು ಅಂತಾರೆ ಜೆ ಪಿ. ಓಕೆ ಸರ್, ಅವಳು ನಮ್ಮ ಕಣ್ ತಪ್ಪಿಸಿ ಏನೂ ಮಾಡೋಕ್ಕಾಗಲ್ಲ, ನಾನೆಲ್ಲ ನೋಡ್ಕೋತೀನಿ ಸರ್ ಅಂತಾನೆ ಶ್ಯಾಮ್. ಅದನ್ನೆಲ್ಲ ಬೃಂದ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಕಣ್ ತಪ್ಪಿಸಿ ಕೆಲಸ ಮಾಡೋದು ಅವಳಿಗೆ ರೂಢಿಯಾಗಿದೆ ಶ್ಯಾಮ್. ಈಗಂತೂ ಕೋರ್ಟಲ್ಲಿ ನಾನು ಹೇಗೆ ವಾದ ಮಾಡ್ತೀನಿ ಅಂತ ಕಣ್ಣಾರೆ ನೋಡಿದಾಳೆ, ಹಾದಿ ತಪ್ಪಿಸೋಕೆ ಏನಾದರೂ ಮಾಡೇ ಮಾಡ್ತಾಳೆ ಅಂತಾರೆ ಜೆ ಪಿ. ಇದ್ದ ಸಾಕ್ಷಿ ಆ ಶೂಟರ್ ಸುನೀಲ್, ಅವನು ಸತ್ತೋದ್ನಲ್ಲ ಸರ್ ಅಂತಾನೆ ಶ್ಯಾಮ್. ಸುನೀಲ್ ಸಿಕ್ಕಾಕೊಳ್ಳೋಕ್ಕೂ ಮುಂಚೆ ನಾವು ಹೀಗೆ ಅಂದ್ಕೊಂಡಿದ್ವಿ ಅಲ್ವಾ, ಅವಳು ಪ್ಲ್ಯಾನ್ ಮಾಡದೆ ನಿನಗೆ ಹಾಗೆ ಚಾಲೆಂಜ್ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ, ಅದು ಏನು ಅಂತ ತಿಳ್ಕೊಬೇಕು ಅಂತಾರೆ ಜೆ ಪಿ. ಮತ್ತೆ ಕೇಸ್ ಹಿಂದೆ ಬಿದ್ದಿದೆಯೇನೆ ಭಾರ್ಗವಿ? ಹಿಂದಿನ ಸಲ ಏನೋ ಕೈಜಾರಿ ಕೋರ್ಟ್ಗೆ ಹೋದೆ, ಆದರೆ ಈ ಸಲ ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ, ನೀನು ಕೋರ್ಟ್ ಕಡೆ ಹೋಗಲೂಬಾರ್ದು, ಗೆಲ್ಲೂಬಾರ್ದು, ಏನು ಮಾಡಲಿ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಈಚೆ ಇನ್ಸ್ಪೆಕ್ಟರ್ ಪ್ರತಾಪ್ ಭಾರ್ಗವಿ ಹತ್ರ, ಅಷ್ಟು ಸುಲಭವಾಗಿ ಈ ಕೇಸನ್ನು ಬಿಟ್ಕೊಡಲ್ಲ ನೀವು ಅಂತ ಗೊತ್ತಿತ್ತು ಬಾ ಭಾರ್ಗವಿ, ಚಿಕ್ಕ ಬ್ರೇಕ್ ತಗೊಂಡ್ರಿ ಪರವಾಗಿಲ್ಲ, ಲೇಟೆಸ್ಟಾಗಿ ಹೊಸ ಎವಿಡೆನ್ಸ್ ಜೊತೆ ವಾಪಸ್ ಬಂದಿದ್ದೀರಾ, welcome back ಅಂತಾರೆ ಪ್ರತಾಪ್. ಮನೆಯವರನ್ನು ಟಾರ್ಗೆಟ್ ಮಾಡಿ ಸ್ವಲ್ಪ ದಾರಿ ತಪ್ಪಿಸಿದ್ರು ಸರ್, ಅದಕ್ಕೆ ಹೀಗಾಯಿತು, ಇನ್ಮೇಲೆ ಹೀಗಾಗೋಕ್ಕೆ ಚಾನ್ಸ್ ಇಲ್ಲ. ಭಾರ್ಗವಿ ಕೋರ್ಟ್ ಒಳಗೆ ಇದ್ದಾಗ ಅವಳು ಬಾಯಿ ಮಾತಾಡ್ತಿತ್ತು, ಹೊರಗಡೆ ಇದ್ದಾಗ ಅವಳ ಕೈ ಮಾತಾಡುತ್ತೆ ಅನ್ನೋದನ್ನು ನೆನಪಿಸ್ತೀನಿ, ಇನ್ಮೇಲೆ ಯಾರೇ ಬಂದರೂ ಎದುರಿಸಿ ನುಗ್ತಾ ಇರೋದೆ ಅಂತಾಳೆ ಭಾರ್ಗವಿ. ಸೂಪರ್ ಮೇಡಮ್, ನಿಮ್ಗೊಬ್ಬರಿಗೆ ಇಷ್ಟು ಧೈರ್ಯ ಇದ್ದರೆ ಸಾಕು, ಆಟೋಮೆಟಿಕ್ಕಾಗಿ ನಮ್ಮೆಲ್ಲರಿಗೂ ಧೈರ್ಯ ಬರುತ್ತೆ. ನೀವು ಹೇಳಿದ ಹಾಗೆ ನಾನೇ ಖುದ್ದಾಗಿ ಹೋಗಿ ಮಂಜುನಾಥ್ ಬಾಣವರನ್ನು ಭೇಟಿ ಮಾಡಿ ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಡಾಕ್ಯುಮೆಂಟ್ನ ತಗೊಂಡು ಬಂದಿದ್ದೀನಿ, ತಗೊಳ್ಳಿ ಅಂತಾರೆ Pratap. Thank you so much sir ಅಂತ ಫೈಲನ್ನು ನೋಡ್ತಾಳೆ ಭಾರ್ಗವಿ. ನನ್ನನ್ನು ತುಂಬ ಗಮನಿಸ್ತಿದ್ದಾರೆ, ನಾನೆಲ್ಲೇ ಹೋದರೂ ಅವರಿಗೆ ಗೊತ್ತಾಗುತ್ತೆ, ನೀವಾದರೆ ಡ್ಯೂಟಿ ಮೇಲೆ ಹೋಗ್ತೀರಾ ಅನ್ಕೋತಾರೆ, ಅದಕ್ಕೆ ನಿಮಗೆ ಹೇಳಿದೆ ಅಂತಾಳೆ ಭಾರ್ಗವಿ. ಅದು ಆ ಫೈಲ್ನಲ್ಲಿ ಸುಳ್ಳು ಕಂಪ್ಲೇಂಟ್ ಬರೆದಿರೋ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇದೆ ಮೇಡಮ್, ಇನ್ನು ಹತ್ತು ಪರ್ಸೆಂಟ್ ಸ್ವಾಭಾವಿಕ ಅನ್ನಿಸ್ತಿದೆ, ಅದೇ ಭಯ ನನಗೆ ಅಂತಾರೆ. ಆದರೂ ಇದೊಂದು ಸಣ್ಣ ಸಾಕ್ಷಿ ಸಾಕಾಗಲ್ಲ ಅಂತಾರೆ ಪ್ರತಾಪ್. ಕಿಟಕಿಲಿ ಬರ್ತಾ ಇರೋ ಸಣ್ಣ ಬೆಳಕಿಂದ ಹೊರಗಡೆ ಏನಾಗ್ತಿದೆ ಅಂತ ನೋಡೋಣ, ಯಾರಿಗೆ ಗೊತ್ತು, ಸಾಕ್ಷಿ ತಾನಾಗೆ ತಾನು ಹುಡ್ಕೊಂಡು ಬಂದರೂ ಬರ್ಬೋದು ಅಂತಾಳೆ ಭಾರ್ಗವಿ. ಅಂದರೆ ನಿಮಗೆ ಯಾವುದಾದ್ರೂ ಸಾಕ್ಷಿ ಸಿಕ್ಕಿದೆಯಾ ಮೇಡಮ್? ಯಾರದ್ದಾದರೂ ಮೇಲೆ ಹೋಪ್ ಇದೆಯಾ ಅಂತಾರೆ ಪ್ರತಾಪ್. ನನಗೊಬ್ಬರು ಹೆಲ್ಪ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್, ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ, ಅದಕ್ಕೆ ನಿಮ್ಮ ಸಹಾಯ ಬೇಕು ಅಂತ ಪ್ಲ್ಯಾನ್ನ ಹೇಳ್ತಾಳೆ ಭಾರ್ಗವಿ. ಖಂಡಿತ ಮೇಡಮ್, ಈ ಪ್ಲ್ಯಾನ್ ವರ್ಕ್ ಆಗುತ್ತೆ ಅಂತಾರೆ ಪ್ರತಾಪ್. ಆಗ ಭಾರ್ಗವಿ ಕಾಲ್ ಮಾಡಿ, ಹಲೋ ಕುಮಾರ್, ನಾಗಪುಟ್ಟನ್ನ ಕರ್ಕೊಂಡು ನಾನು ಹೇಳಿದ ಜಾಗಕ್ಕೆ ಬಾ, ಸ್ವಲ್ಪ ಕೆಲಸ ಇದೆ ಅಂತ ಕಾಲ್ ಕಟ್ ಮಾಡ್ತಾಳೆ. ನೈಸ್ ಮೇಡಮ್, ಇದು ಖಂಡಿತ ವರ್ಕ್ ಆಗುತ್ತೆ ಅಂತಾರೆ ಪ್ರತಾಪ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.